ನಮಸ್ಕಾರ. ಇದು ಇರುವೆ ಮತ್ತು ಮಿಡತೆಯ ಕತೆ. ಒಂದಾನೊಂದು ಕಾಲದಲ್ಲಿ ಇಂದಿರಾನಗರದಲ್ಲಿ ಒಂದು ಇರುವೆ ವಾಸ ಮಾಡ್ತಾ ಇತ್ತು. ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಒಂದು ಮಿಡತೆ ವಾಸ ಮಾಡ್ತಾ ಇತ್ತು. ಅಲ್ಲೇ ಪಕ್ಕದಲ್ಲೇ ಒಂದು ನದಿ ದಡದಲ್ಲಿ ಹುಲ್ಲುಗಾವಲಿತ್ತು. ಅದು ಬೇಸಿಗೆಯ ಕಾಲ, ದಗದಗನೆ ಉರಿಯುವ ಬಿಸಿಲು. ಇಂತಹ ಸಮಯದಲ್ಲಿ ಇರುವೆ ರೈತನ ಹೊಲದಿಂದ ಗೋಧಿ ಧಾನ್ಯಗಳನ್ನು ಸಂಗ್ರಹಿಸುವ ಮೂಲಕ ಶ್ರಮ ಪಡ್ತಾ ಇತ್ತು. ಇರುವೆ ದಿನವಿಡೀ ಬೆಳಗ್ಗಿನಿಂದ ಸಂಜೆಯವರೆಗೂ ಕಷ್ಟಪಟ್ಟು ಕೆಲಸ ಮಾಡಿ ಬೆನ್ನಿನ ಮೇಲೆ ಸಮತೋಲಿತವಾಗಿ ಬಿದ್ದಿದ್ದ ಭಾರವಾದ ಕಾಳನ್ನು ಸಂಗ್ರಹಿಸುತ್ತಿತ್ತು. ಅವಳು ಗೋಧಿ ಕಾಳನ್ನು ಎಚ್ಚರಿಕೆಯಿಂದ ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಇಟ್ಟು ಮತ್ತೊಂದು ಕಾಳನ್ನು ಸಂಗ್ರಹಿಸಲು ಹೊಲಕ್ಕೆ ಮತ್ತೆ ಹಿಂತಿರುಗುತ್ತಿದ್ದಳು. ಅವಳು ಹೊಲ ಮತ್ತು ತನ್ನ ಗೋದಾಮಿನ ನಡುವೆ ಹಿಂದಕ್ಕೆ ಮತ್ತು ಮುಂದಕ್ಕೆ ಓಡಾಡುತ್ತಿದ್ದಳು. ಹಾಗಾಗಿ ಇಡೀ ದಿನ ಈ ಕೆಲಸವನ್ನು ಪುನರಾವರ್ತಿಸುತ್ತಿದ್ದಳು. ಮತ್ತೆ ಮತ್ತೆ ಅದೇ ಕೆಲಸ, ಹೊಲಕ್ಕೆ ಹೋಗುವುದು, ಗೋಧಿ ಕಾಳನ್ನು ತೆಗೆದುಕೊಂಡು ಮನೆಯಲ್ಲಿಡುವುದು, ಮತ್ತೆ ಹೊಲಕ್ಕೆ ಹೋಗುವುದು, ಗೋಧಿ ಕಾಳನ್ನು ತೆಗೆದುಕೊಂಡು ಹೋಗಿ ಮನೆಯಲ್ಲಿಡುವುದು. ಮತ್ತೊಂದೆಡೆ ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವಂತಹ ಹುಲ್ಲುಗಾವಲಿನಲ್ಲಿ ಒಂದು ಮಿಡತೆ ಸಹ ವಾಸ ಮಾಡ್ತಾ ಇತ್ತು. ಅದು ತನ್ನ ಸಮಯವನ್ನೆಲ್ಲ ಹಾಡುತ್ತಾ ಕುಣಿಯುತ್ತಾ ಕಾಲ ಕಳೀತಾ ಇತ್ತು. ಧಾನ್ಯಗಳನ್ನು ಸಂಗ್ರಹಿಸಲು ಇಡೀ ದಿನ ಕಷ್ಟಪಟ್ಟು ಕೆಲಸ ಮಾಡಿದ್ದಕ್ಕಾಗಿ ಇರುವೆಯನ್ನು ಅದು ಆಗಾಗ್ಗೆ ತಿರಸ್ಕಾರ ಮಾಡ್ತಾ ಇತ್ತು. ಇದಕ್ಕೇನು ಬುದ್ಧಿ ಇದೆಯಾ? ಆರಾಮಾಗಿ ಮಜಾ ಮಾಡಿಕೊಂಡು ಹಾಡಿಕೊಂಡು ಕುಣಿಯೋದು ಬಿಟ್ಟು ಇಡೀ ದಿನ ಹೊಲಕ್ಕೆ ಹೋಗುವುದು, ಗೋಧಿ ಕಾಳು ತೆಗೆದುಕೊಂಡು ಹೋಗಿ ಮನೆಯಲ್ಲಿಡುವುದು. ಇರುವೆಗೆ ಬುದ್ಧಿನೇ ಇಲ್ಲ ಅಂತ ಬೈತಾ ಇತ್ತು. ಪ್ರಸ್ತುತ ಸಮಯದಲ್ಲಿ ಹಾಡುತ್ತಾ ಕುಣಿಯುತ್ತಾ ಮತ್ತು ಆನಂದಿಸುತ್ತಾ ತನ್ನೊಂದಿಗೆ ಸೇರಲು ಇರುವೆಯನ್ನು ಆಗಾಗ್ಗೆ ಕರೀತಾ ಇತ್ತು. ಆದರೆ ಇರುವೆ ಅವನನ್ನು ನಿರ್ಲಕ್ಷಣ ಮಾಡಿ ತನ್ನ ಕೆಲಸವನ್ನು ಮುಂದುವರಿಸ್ತಾ ಇತ್ತು. ಹೊಲಕ್ಕೆ ಹೋಗು, ಗೋಧಿ ಕಾಳು ತೆಗೆದುಕೋ, ಮನೆಯಲ್ಲಿ ಸಂಗ್ರಹಿಸು. ಇದು ಮಿಡತೆಯನ್ನು ಇನ್ನಷ್ಟು ಜೋರಾಗಿ ನಗುವಂತೆ ಮಾಡ್ತಾ ಇತ್ತು. ಮಿಡತೆ ಇದನ್ನು ನೋಡಿ ನಗುತ್ತಾನೇ ಇತ್ತು ಮತ್ತು ಬೇಸಿಗೆಯಲ್ಲಿ ತಮ್ಮನ್ನು ತಾವು ಉಳಿಸಿಕೊಳ್ಳಲು ಸಾಕಷ್ಟು ಆಹಾರವಿದೆ ಎಂದು ಇರುವೆಯನ್ನು ಅಪಹಾಸ್ಯ ಮಾಡ್ತಾ ಇತ್ತು. ಇದನ್ನು ಕೇಳಿದ ಇರುವೆ ತಾನು ಚಳಿಗಾಲಕ್ಕಾಗಿ ಸ್ವಲ್ಪ ಆಹಾರವನ್ನು ಉಳಿಸುವುದಕ್ಕಾಗಿ ಹೇಳಿ ಮಿಡತೆಗೂ ಅದನ್ನೇ ಅನುಸರಿಸಲು ಶಿಫಾರಸು ಮಾಡ್ತು. ಆದರೆ ಮಿಡತೆ ಅವಳ ಮಾತುಗಳನ್ನು ಕೇಳಿಸ್ಕೊಳ್ತಾ ಇರಲಿಲ್ಲ. ಅದು ಸಂತೋಷದಿಂದ ಹಾಡುತ್ತಾ ಕುಣಿಯುತ್ತಾ ಮತ್ತು ನೃತ್ಯ ಮಾಡುತ್ತಾ ಮುಂದುವರಿಸ್ತಾ ಇತ್ತು ತನ್ನ ಜೀವನವನ್ನು. ನಾಳೆ ಬಗ್ಗೆ ಯೋಚನೆ ಮಾಡದೆ ಇಂದಿನ ಸಮಯವನ್ನು ಆರಾಮಾಗಿ ಮಜಾ ಮಾಡ್ತಾ ಇತ್ತು. ಆದರೆ ಶೀಘ್ರದಲ್ಲೇ ಬೇಸಿಗೆ ಮುಗಿದು ಚಳಿಗಾಲ ಆರಂಭವಾಯಿತು. ಹಿಮಪಾತದಿಂದ ಹೊರಗೆ ಕೊರೆಯುವ ಚಳಿ ಹೆಚ್ಚಾಯಿತು ಮತ್ತು ಸೂರ್ಯನು ಅಷ್ಟೇನೂ ಕಾಣಿಸ್ತಾ ಇರಲಿಲ್ಲ ಮತ್ತು ರಾತ್ರಿಗಳು ದೀರ್ಘ ಮತ್ತು ಕತ್ತಲೆಯಾಗಿದ್ದವು. ಚಳಿಯಿಂದ ಮಿಡತೆ ಹಾಡುವುದರಲ್ಲಿ ಮತ್ತು ಆನಂದಿಸುವುದರಲ್ಲಿ ಆಸಕ್ತಿಯನ್ನೂ ಕಳೆದುಕೊಂಡಿತು. ಅದು ಚಳಿ ಮತ್ತು ಹಸುವಿನಿಂದ ಕೂಡಿತ್ತು. ಹೊರಗಿನ ಹಿಮದಿಂದ ಆಶ್ರಯ ಪಡೆಯಲೂ ಸಹ ಸ್ಥಳವಿಲ್ಲ. ಈ ಕಠಿಣ ಪರಿಸ್ಥಿತಿಯಿಂದ ತನ್ನನ್ನು ಹೇಗೆ ರಕ್ಷಿಸಿಕೊಳ್ಳುವುದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಇದ್ದಕ್ಕಿದ್ದಂತೆ ಅವನಿಗೆ ಇಂದಿರಾನಗರದಲ್ಲಿರುವಂತಹ ಇರುವೆ ನೆನಪಾಯಿತು. ಆಹಾರ ಮತ್ತು ಆಶ್ರಯಕ್ಕಾಗಿ ಅವಳನ್ನು ಭೇಟಿ ಮಾಡಿದನು. ಅವನು ಅವಳ ಸ್ಥಳಕ್ಕೆ ಹೋಗಿ ಸಹಾಯಕ್ಕಾಗಿ ಅವಳ ಬಾಗಿಲು ತಟ್ಟಿದನು. ಅವಳು ಬಾಗಿಲು ತೆರೆದಾಗ, ಲೇ ಲೇ ಸ್ವಲ್ಪ ಆಹಾರ ಕೊಡೆ, ಅದಕ್ಕಾಗಿ ನಾನು ಬೇಕಾದರೆ ಹಾಡು ಹಾಡ್ತೀನಿ ಅಂತ ಹೇಳಿತು. ಇದಕ್ಕೆ ಇರುವೆ, ಬೇಸಿಗೆಯಲ್ಲಿ ಚಳಿಗಾಲಕ್ಕೆ ಬೇಕಾದಷ್ಟು ಆಹಾರವನ್ನು ಸಂಗ್ರಹಿಸಲು ಕಷ್ಟಪಟ್ಟು ಕೆಲಸ ಮಾಡಿದ್ದೇನೆ ಎಂದು ಉತ್ತರಿಸಿತು. ಆಗ ನಾನು ನಿನಗೆ ಈ ಸಲಹೆಯನ್ನು ಕೊಟ್ಟರೆ ನೀನು ನನ್ನನ್ನು ಅಪಹಾಸ್ಯ ಮಾಡಿದೆ, ನಿನಗೆ ನಾನು ಸಹಾಯ ಮಾಡುವುದಿಲ್ಲ ಎಂದು ಹೇಳಿತು. ಮಿಡತೆಗೆ ತನ್ನ ತಪ್ಪಿನ ಅರಿವಾಯಿತು. ನಾನು ತಪ್ಪು ಮಾಡಿದೆನು, ಮುಂದಿನ ಬೇಸಿಗೆಯಲ್ಲಿ ಖಂಡಿತ ನಾನೂ ಸಂಗ್ರಹಿಸಿಕೊಳ್ಳುವೆನು. ಈಗ ನನಗೆ ದಯವಿಟ್ಟು ಸಹಾಯ ಮಾಡು, ನಾನು ನಿನಗೋಸ್ಕರ ಹಾಡುವೆನು, ಕುಣಿಯುವೆನು, ನೃತ್ಯವನ್ನು ಮಾಡುವೆನು, ನಿನ್ನನ್ನು ಮನರಂಜಿಸುವೆನು ಎಂದು ಹೇಳಿತು. ಅದಕ್ಕೆ ಇರುವೆ, ಏನು ಬೇಡ, ನಿನ್ನ ಕಷ್ಟಕ್ಕೆ ನಾನು ನಿನಗೆ ಸಹಾಯ ಮಾಡುವೆನು, ಆದರೆ ನಾಳಿನ ಬಗ್ಗೆ ಸಹ ಚಿಂತೆ ಇರಬೇಕು ಎಂದು ಸಲಹೆ ನೀಡಿತು. ಇದು ಇರುವೆ ಮತ್ತು ಮಿಡತೆಯ ಕತೆ. ಸ್ನೇಹಿತರೆ, ನಾವು ಅಷ್ಟೇ ನಾಳೆಗಾಗಿ ಇಂದು ಕಷ್ಟಪಡಬೇಕು. ಇಂದು ಸುಖವಾಗಿದ್ದರೆ ನಾಳೆ ಸುಖ ಬಯಸಲು ಸಾಧ್ಯವಿಲ್ಲ. ಕಷ್ಟಪಟ್ಟರೆ ಸುಖ ಉಂಟು. ಇಂದು ಸುಖಪಟ್ಟರೆ ನಾಳೆ ಕಷ್ಟ ತಪ್ಪಿದ್ದಲ್ಲ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಿತರ ಕಥೆಗಳನ್ನು ಅಪ್ಲೋಡ್ ಮಾಡುವೆ. ಧನ್ಯವಾದಗಳು.